ನೀರಾವರಿ ಕಾಲುವೆಗಳಿಂದ ಅಕ್ರಮವಾಗಿ ನೀರು ಎತ್ತೋದನ್ನು ತಡೆಯೋದಕ್ಕೆ ಹಾಗೂ ಕಾಲುವೆಗಳ ಕೊನೆ ಭಾಗದ ರೈತರಿಗೆ ನೀರು ತಲುಪಿಸಲು ತಂದಿರುವ ನೀರಾವರಿ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ವಿಧಾನಸಭೆಯಲ್ಲಿ ಅನುಮೋದನೆಗೆ ಮಂಡ್ಯ ನಗರದಲ್ಲಿ ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನೀರಾವರಿ ಸಚಿವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ತಿದ್ದುಪಡಿ ವಿಧೇಯಕವನ್ನ ವಿಧಾನಸಭೆಯಲ್ಲಿ ಬುಧವಾರ ಮಂಡಿಸಿರುವುದು ರೈತರಿಗೆ ಮಾರಕವಾಗಿದೆ. ರೈತರಿಗೆ ಕೊಡಬೇಕಾದ ಮೂಲಸೌಕರ್ಯ ಒದಗಿಸದೆ ರೈತ ನೀರನ್ನ ಬಳಸಿದ್ರೆ ಅವನನ್ನ ಕಳ್ಳ ಅಂತ ದಂಡ ಹಾಕೋದು, ಎರಡು ವರ್ಷ ಜೈಲು ಶಿಕ್ಷೆ ವಿಧಿಸೋದು, ಕೊಳವೆ ಬಾವಿ ಹಾಕಿದ್ರೆ ನೋಂದಣಿ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ. ನೀರನ್ನ ಎತ್ತಿದ್ರೆ ರೈತರನ್ನ ಕಳ್ಳ ಅಂತ ಹೇಳ್ತಾ ಇರೋದು ದುರಂತದ ಸಂಗತಿ. ಮುಂದಿನ ದಿನಗಳಲ್ಲಿ ತಿದ್ದುಪಡಿ ವಿಧೇಯಕವನ್ನ ಹಿಂಪಡೆಯದಿದ್ದರೆ ಮಂಡ್ಯ ಜಿಲ್ಲಾ ಜೆಡಿಎಸ್ ವತಿಯಿಂದ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಸಿದರು.
ನಿನ್ನೆ ನಡೆದಂಥ ವಿಧಾನಸಭೆಯಲ್ಲಿ ಏನು ನೀರಾವರಿ ಸಚಿವರು ವಿಧೇಯಕ ಮಂಡಿಸಿದ್ದಾರೆ, ನೀರಾವರಿ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದು ರೈತರ ಬಾಳಿಗೆ ಮಾರಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರೈತರಿಗೆ ಕೊಡಬೇಕಾದ ಸವಲತ್ತುಗಳನ್ನ ಕೊಡ್ದೇ ರೈತ ಇವತ್ತು ನೀರನ್ನ ಉಪಯೋಗಿಸಿದ್ರೆ ರೈತರ ಮೇಲೆ ಕಳ್ಳ ಅಂತೇಳಿ ದಂಡ ಹಾಕುವಂಥದ್ದು, ಎರಡು ವರ್ಷ ಜೈಲು ಶಿಕ್ಷೆ ವಿಧಿಸುವಂಥದ್ದು, ಇದೊಂಥರ ದುರಂತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ತಾವುಗಳು ಆಧುನೀಕರಣ ಮಾಡಿ ನಮ್ಮ ಏನು ನಾಲೆಗಳಿವೆ, ನಾಲೆಗಳು ಇದುವರೆಗೂ ಆಧುನೀಕರಣ ಆಗಿಲ್ಲ. ಇವತ್ತು ಏಳ್ನೂರು ಎಂಟುನೂರು ರೂಪಾಯಿ ಏಳ್ನೂರು ಏಳ್ನೂರು ಎಂಟುನೂರು ಕೋಟಿ ಟೆಂಡ್ರನ್ನ ಕರೆದ್ರಿ, ಇದುವರೆಗೂ ಅದು ಕೂಡ ಯಾವುದು ಕಾರ್ಯಗತ ಆಗಿಲ್ಲ. ಇವತ್ತು ಕೊಳವೆ ಬಾವಿಗಳು ಹಾಕೋದು ಕೂಡ ಕಡ್ಡಾಯ ಅಂತ ಮಾಡ್ತಾ ಇದ್ದೀರಿ, ಎಲ್ಲ ನೋಂದಣಿ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ, ನೀರುಗಳು ಎತ್ತಿದ್ರೆ ರೈತನ ಕಳ್ಳ ಅಂತ ಹೇಳ್ತೀರಿ. ಇದೊಂಥರ ದುರಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಜೆ ಡಿ ಎಸ್ ವತಿಯಿಂದ ಈ ವಿಧೇಯಕವನ್ನು ಹಿಂಪಡೆದೇ ಹೋದರೆ ಮಾನ್ಯ ನೀರಾವರಿ ಸಚಿವರು ಇಡೀ ನಮ್ಮ ಮಂಡ್ಯ ಜಿಲ್ಲಾ ಜೆ ಡಿ ಎಸ್ಸಿಂದ ನಾವೊಂದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಯಾವತ್ತು ರೈತರು ನೀರನ್ನ ಕದಿಯಲ್ಲ. ಇವತ್ತು ಇವತ್ತು ಅನ್ನದಾತ, ಇವತ್ತು ಪ್ರತಿಯೊಂದು ತಾವು ನೋಡಿದ್ರಲ್ಲ, ಈಗ ಬೆಳೆನೇ ಬೆಳಿಬೇಡಿ ಅಂತ ತಾವು ಹೇಳ್ಬಿಟ್ರಿ, ಅಂಥ ಕಷ್ಟನ ಇವತ್ತು ರೈತ ಅನುಭವಿಸಿದ್ರು ಕೂಡ ಇವತ್ತು ನೀರಿದೆ. ನೀರನ್ನ ರೈತ ಕಾನೂನುಬದ್ಧವಾಗಿ ಉಪಯೋಗಿಸಿದ್ರು ಎಲ್ಲಿದೆ ನೀರನ್ನ ಕಾನೂನುಬದ್ಧವಾಗಿ ಅಂದ್ರೆ ನೀವು ಮಾಡಿಕೊಡಿ. ಮೂಲಭೂತವಾಗಿ ರೈತನಿಗೆ ಏನು ಕೊಡಬೇಕು ಆ ಸವಲತ್ತುಗಳ ಮಾಡಿ ಆ ಅವ್ರನ್ನ ಜಮೀನುಗಳಿಗೆ ನೀರು ಏನು ಹೋಗಬೇಕು ಅದನ್ನು ನೀವೇ ಮಾಡಿಕೊಡಿ. ರೈತ ನೀರು ತಗೊಳ್ಳಲ್ಲ, ಆ ನೀರನ್ನ ಎತ್ತುವುದನ್ನೇ ನೀವು ರೈತನ ಕಳ್ಳ ಅಂತೇಳಿ ನೀವು ಮಾಡೋ ಬಿಂಬಿಸಿಕೊಂಡಿರುವಂಥದ್ದು ಇದು ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಅವನತಿಗೆ ಇದು ನಾಂದಿ ಹೇಳಕ್ಕೆ ನಾಂದಿ ನಾಂದಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಜಿ ಮನ್ಮುಲ್ ಅಧ್ಯಕ್ಷ ಹಾಗೂ ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ ಮಾತನಾಡಿ, ನೀರನ್ನ ನಾಲೆಗಳಿಗೆ ಹರಿಸದಿದ್ದಾಗ ರೈತರು ತಮ್ಮ ಬೆಳೆಗಳನ್ನು ಉಳಿಸಿಕೊಳ್ಳುವುದಕ್ಕೆ ಕೊಳವೆ ಬಾವಿಗಳನ್ನು ಮೂಡಿಸುತ್ತಾರೆ. ಆದರೆ ಅದಕ್ಕೆ ದಂಡ ಹಾಕುವುದು ಸರಿಯಾದ ಕ್ರಮವಲ್ಲ. ರೈತರ ಹೆಸರಿನಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ನೀವು ರೈತರಿಗೆ ಮಾಡಿದ ಮೋಸ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ನೀರಾವರಿ ವಿಧೇಯಕವನ್ನು ಮಂಡನೆ ಮಾಡಿದ್ದಾರೆ ನೀರಾವರಿ ಸಚಿವರು. ಅವರಿಗೆ ಗೊತ್ತಾಗಬೇಕು, ರೈತರು ನೀರನ್ನ ಕದ್ದೇನವರು ಬೇರೆ ಕಡೆ ಏನು ಏನು ಕಮರ್ಷಿಯಲಾಗಿ ಮಾರ್ಲಿಕ್ಕೆ ಹೋಗಲ್ಲ. ನೀರು ಯಾವಾಗ ನೀವು ನಾಲೆಗಳಿಗೆ ಕರೆಕ್ಟಾಗಿ ಹರಿಸ್ಲಿಲ್ಲ ಅಂದಾಗ ಆ ರೈತರು ಬೆಳೆ ಉಳಿಸ್ಕೊಳ್ಳಿಕ್ಕೋಸ್ಕರ ಕೊಳವೆ ಬಾವಿಗಳನ್ನ ಕೊರೆಸ್ತಾರೆ. ಕೊಳವೆ ಬಾವಿಗಳನ್ನ ಕೊರ್ಸೋದಕ್ಕೂ ದಂಡ ಹಾಕ್ತೀವಿ ಅಂದರೆ ಇವೆಲ್ಲ ಮಾಡ್ತಾಯಿದ್ದು ಅಧಿಕಾರಿಗಳಿಗೆ ಒಂದು ಅನುಕೂಲ ಆಗ್ತದೆ. ಕೊಳವೆ ಬಾರಿ ಬಾವಿ ಕೊರೀಲಿಕ್ಕೆ ಒಂದು ಲೈಸೆನ್ಸ್ ಕೊಡಲಿಕ್ಕೂ ಹಣ ವಸೂಲು ಮಾಡ್ತಾರೆ. ಹಾಗೆ ಏನು ಏನು ಭತ್ತದ ನಾಟಿಗಳು ಮಾಡಿರ್ತಾರೆ, ಬೆಳೆ ಒಣಗುವಾಗ ನೀರು ಎಡದೇ ಇದ್ದಾಗ ಏನು ಪೈಪ್ಗಳನ್ನ ಅಳವಡಿಸ್ತಾರೆ, ಅದು ಒಂದು ದಂಡ ಜೈಲಿಗೆ ಕಳಿಸ್ತೀವಿ ಅಂದರೆ ರೈತರಿಗೋಸ್ಕರ ರೈತರ ಹೆಸರು ಗೆದ್ದು ಇವತ್ತು ನೀವು ರೈತರಿಗೆ ಮೋಸ ಮಾಡ್ತಾಯಿದ್ರಿ. ಈ ಒಂದು ವರ್ಷ ಒಬ್ಬ ಗುತ್ತಿಗೆದಾರನ ಬದುಕಿಸೋಕ್ಕೋಸ್ಕರ ಒಂದು ವರ್ಷದ ಬೆಳೆಗಳನ್ನೇ ನಾಶ ಮಾಡಿದ್ರೆ ರೈತರಿಗೆ, ರೈತರೆಲ್ಲ ಸಂಕಷ್ಟದಲ್ಲಿದ್ದರು ನೀವು ಈ ಥರ ನಾವು ಎರಡು ಲಕ್ಷ ದಂಡ ಹಾಕ್ತಿದ್ದೀವಿ, ಜೈಲಿಗೆ ಕಳಿಸ್ತೀವಿ ಮೂರು ತಿಂಗಳು ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ನಮ್ಮೆಲ್ಲ ರೈತರು ಒಂದು ಒಂದು ಚಿಂತಾಜನಕ ಪರಿಸ್ಥಿತಿ ಇರುವಾಗ ಇಂಥದ್ದೊಂದು ಮಂಡನೆ ಮಾಡ್ತಾ ಇರೋದು, ವಿಧೇಯಕವನ್ನು ಮಂಡನೆ ಮಾಡ್ತಾ ಇರೋದು ಸೂಕ್ತವಲ್ಲ. ದಯಮಾಡಿ ನಾವು ಎಲ್ಲ ನಮ್ಮ ಏನು ರೈತ ಬಾಂಧವರಲ್ಲಿ ಮನವಿ ಮಾಡ್ತೀವಿ, ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೊಂದು ದಿವಸ ಮುಂದಿನ ಮುಂದಿನ ದಿವಸಗಳಲ್ಲಿ ನಾವು ಹೋರಾಟವನ್ನು ಕೊಡುವ. ಇವರು ರೈತ ಎಲ್ಲ ವಿಚಾರಕ್ಕೂ ರೈತರನ್ನ ಒಂದು ಗುರಿಯಾಗಿಟ್ಕೊಂಡು ನಮ್ಮ ಒಂದು ಏನು ಗುರಿ ಗುರಿ ಮಾಡ್ತಾಯಿದ್ದಾರೆ. ದಯಮಾಡಿ ನಮ್ಮೆಲ್ಲ ರೈತರು ಒಗ್ಗಟ್ಟಾಗಬೇಕು. ಈ ವಿಧೇಯಕವನ್ನು ಮಂಡನೆ ಮಾಡಿದ್ದಾರೆ ನೀರಾವರಿ ಸಚಿವರು, ಮುಂದೆ ಬರುವಂಥ ದಿನಗಳಲ್ಲಿ ನಾವು ಇವೇನು ಗೆರಾವ್ ಮಾಡಿ ನಾವು ಇಲ್ಲಿ ಒಂದು ಧರಣಿಯನ್ನು ಮಾಡಬೇಕು. ಇದು ವಿಧೇಯಕವನ್ನು ಹಿಂಪಡಿಬೇಕು ಅಂತ ನಾನು ಆಗ್ರಹಿಸ್ತೀನಿ.